ಈ ಸಲ ದೀಪಾವಳಿ ಹಬ್ಬಕ್ಕ ಎಲ್ಲಾರ್ಗು ಬಟ್ಟಿ ಅರಿ ತಗೊಳ್ಳೇಬೇಕು. ಅದ್ರ ಕೂಡ ನನಗ ಬಂಗಾರನೂ ಬೇಕು.
ಹಾ, ಬಂಗಾರ? ನನಗೆ iPhone ತಗೊಳಕ್ ರೊಕ್ಕ ಇಲ್ಲ, ಈಕಿಗೆ ಬಂಗಾರ ಬೇಕಂತ.
ಅತ್ತಿರಿ, ಬಟ್ಟಿ ಖರೀದಿ ಮಾಡಿದ್ರ ನಿಮ್ಗೆ ಅದೃಷ್ಟ ಇದ್ರ ನಿಮ್ಗೆ ಬಂಗಾರನೂ ಸಿಗ್ತದ, ನಿಮ್ಗೆ iPhone ಸಿಗ್ತದ.
ಹಾ, ಎಲ್ಲಿ?
ಎಲ್ಲಿ?
Bangalore ಮಲ್ಲೇಶ್ವರಂ 8 ಕ್ರಾಸ್ನಾಗ ಇರೋ new Sudarshan ಸಿಲ್ಕ್ನಾಗ. ಸುದರ್ಶನ್ ಸಿಲ್ಕ್ ಬಂದು 8 ಅಂತಸ್ತಿನ ದೊಡ್ಡ ಬಟ್ಟೆ ಶೋರೂಮ್. ದೀಪಾವಳಿದು ಬಂಪರ್ ಧಮಾಕ 2 ಅಕ್ಟೋಬರ್ ಇಂದ 22 ಅಕ್ಟೋಬರ್ ವರೆಗೂ ಮಾತ್ರ. ಇಲ್ಲಿ ಸಿಗೋ ಎಲ್ಲಾ ತರ ಸೀರೆ ಮೇಲೆ, ಬಟ್ಟಿ ಮೇಲೆ ಸೂಪರ್ ಡಿಸ್ಕೌಂಟ್ ಕೊಡ್ಲಕತ್ತಾರ. ಸೀರೆ ಅಂತೂ ಒಂದರ್ಕಿಂತ ಒಂದ್ ಭಾರಿ ಕಲೆಕ್ಷನ್ ಅವರಿ.
ಸಸಿಮುದ್ದ, ಸಾಕ್ಷಾತ್ ಲಕ್ಷ್ಮಿ ತರ ಕಾಣಿಸ್ಲಕತ್ತೀವಿ, ತಗೊಂಡ್ಬಿಡು.
ಕಾಸ್ಟ್ಲಿ ಇರ್ಬೇಕಲ್ರಿ ಅತ್ತಿ. ಜಸ್ಟ್ 1900 ಮ್ಯಾಮ್.
ಅಷ್ಟೇ?
ಅಷ್ಟೇ. ಇಷ್ಟು ಕಮ್ಮಿ ರೊಕ್ಕಿನಾಗ ಇಷ್ಟು ಸುಂದರ ಸೀರೆ ಎಲ್ಲಿ ಸಿಗ್ತಾವ್ರಿ? ಅದಕ್ಕೆ ನಮ್ಮ ಅತ್ತಿನೂ ಒಂದ್ ಸೀರೆ ತಗೊಂಡ್ರು. ದೀಪಾವಳಿ ಆಫರ್ ಡಿಸ್ಕೌಂಟ್ ಜೊತೆಗೆ ಒಂದ್ ಗಿಫ್ಟ್ ಕೊಟ್ಟೇ ಕೊಡ್ತಾರ. ಅಷ್ಟೇ ಅಲ್ಲ, ಅದೃಷ್ಟ ಚಲೋ ಇದ್ರ ಲಕ್ಕಿ ಡ್ರಾನಾಗ ಸಿಲ್ವರ್ ಕಾಯಿನ್, ಗೋಲ್ಡ್ ಕಾಯಿನ್ ಅಥವಾ iPhone ಸಿಗ್ಬಹುದು. ಪ್ಯೂರ್ ಕಂಚಿ ಸೀರೆ ಹಿಡಿದು ಮದ್ವೆ ಬೇಕಿರೋ ಎಲ್ಲಾ ತರ ಕಲೆಕ್ಷನ್ಸ್ ಇರುತ್ತೆ, ಸಿಗ್ತಾವ್ರಿ. ಮತ್ತೆ ತಡ, ಈ ದೀಪಾವಳಿಗ ಬಟ್ಟಿ ಮೇಲೆ ಡಿಸ್ಕೌಂಟ್ ಜೊತೆಗ ಗಿಫ್ಟ್ ಬೇಕು ಅಂದ್ರ, ಲಕ್ಕಿ ಡ್ರಾನಾಗ ಬಂಗಾರ, ಬೆಳ್ಳಿ, iPhone ಗೆಲ್ಬೇಕಂದ್ರ ಇವತ್ತೇ ಭೇಟಿ ಕೊಡ್ರಿ ಮಲ್ಲೇಶ್ವರಂ new Sudarshan silk.